ಇವತ್ತು ನಾವು ಬೀದರ್ ಜಿಲ್ಲೆಯ ಮುಂದುವರೆದ ಭಾಗದಲ್ಲಿ ಬೀದರ್ನ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ವೈಭವವನ್ನು ನೋಡೋಣ. ಬಿದರಿ ಕಲೆಗೆ ಹೆಸರಾದ ಈ ಜಿಲ್ಲೆ ಜಗಜ್ಯೋತಿ ಬಸವಣ್ಣನವರಿಗೆ ಸ್ಫೂರ್ತಿಯಾದ ಚುಲ್ಕಿ ನದಿಗೂ ನೆಲೆಯಾಗಿತ್ತು. ಸಿಖ್ ಧರ್ಮದ ಪ್ರವರ್ತಕ ಗುರುನಾನಕ್ ಕೂಡ ಬೀದರ್ಗೆ ಭೇಟಿ ಕೊಟ್ಟಿದ್ದರು. ಬಸವ ಕಲ್ಯಾಣದಲ್ಲಿರುವ ಅನುಭವ ಮಂಟಪ ವಚನ ಸಾಹಿತ್ಯದ ನೆಲೆ, ಸಮಾಜ ಸುಧಾರಕರ ಸಮಾಗಮ ಹಾಗೂ ವಿಶ್ವದ ಮೊದಲ ಸಂಸತ್ ಅಂತಾನೆ ಪ್ರಸಿದ್ಧಿ ಪಡೆದ ಸ್ಥಳ. ಈ ಒಂದು ಮೊದಲ ಸಂಸತ್ತಿನ ಅಧ್ಯಕ್ಷರಾಗಿ ಅಲ್ಲಮ ಪ್ರಭುನವರಿದ್ದರು. ಎಲ್ಲ ವರ್ಗದವರು ಈ ಒಂದು ಸ್ಥಳದಲ್ಲಿ ಕೂತು ಸಮಾನವಾಗಿ ಚರ್ಚೆ ನಡೆಸುತ್ತಿದ್ದರು. ಬೀದರ್ ವೈಮಾನಿಕ ಅಚ್ಚರಿಗಳಿಗೂ ಹೆಸರುವಾಸಿಯಾಗಿದೆ. 1918ರಲ್ಲಿ 2.8 ಡಿಗ್ರಿ ಸೆಲ್ಸಿಯಸ್ ಕರ್ನಾಟಕದಲ್ಲೇ ಅತಿ ಕಡಿಮೆ ತಾಪಮಾನ ದಾಖಲಾಗಿರುವ ಭಾಗವಾಗಿದೆ. ಐತಿಹಾಸಿಕ, ಸಾಂಸ್ಕೃತಿಕ, ಧಾರ್ಮಿಕ, ವೈಜ್ಞಾನಿಕ ಮಹತ್ವಗಳಿಂದ ತುಂಬಿ ತುಳುಕುವ ಬೀದರ್ ಜಿಲ್ಲೆ ಕರ್ನಾಟಕದ ಮತ್ತೊಂದು ಕಿರೀಟ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಮಾಹಿತಿಯಲ್ಲಿ ನಿಮಗೆ ಯಾವ ಅಂಶ ಇಷ್ಟ ಆಯಿತು ಕಮೆಂಟ್ನಲ್ಲಿ ತಕ್ಷಣ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಜಿಲ್ಲೆಯ ವಿಶೇಷತೆಯೊಂದಿಗೆ ಭೇಟಿಯಾಗ್ತೀನಿ.